ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಚಾಮರಾಜನಗರದ ಹುಡುಗ ಶಿವರಾಜ್ ಮಾತಾಡ್ತಾ ಇದ್ದೀನಿ. ನಾನು ಹೊಸ್ದಾಗಿ ವ್ಯವಸಾಯ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ಈ ವೆಲ್ ಬ್ಲ್ಯಾಕ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇದೇ ಥರ ನಿಮ್ಮ ಆಶೀರ್ವಾದ ಸದಾ ನಮಗೆ ಯಾವಾಗಲೂ ಇರಬೇಕು. ನೋಡಿ, ಬೆಳಿಗ್ಗೆ ಎದ್ದು ಇವತ್ತು ನಾವು ತೋಟಕ್ಕೆ ಹೋಗಿ ರೋಟೋಟ್ರ್ ಹೊಡೆಯೋಕ್ಕೆ ಟ್ರಾಕ್ಟರ್ ಬಂದಿತ್ತು. ಟ್ರಾಕ್ಟರಲ್ಲಿ ರೋಟೋಟ್ರ್ ಹೊಡಿಸ್ಕೊಂಡು ಬೆಡ್ ಹೊಡೆಯೋಕ್ಕೆ ಚಿಕ್ಕ ಟ್ರಾಕ್ಟರ್ ಬಂದಿತ್ತು. ಬೆಡ್ಡೆಲ್ಲ ಹೊಡಿಸ್ಬಿಟ್ಟು ಸ್ವಲ್ಪ ಉಪ್ಪು ತಗೊಬಂದು ಉಪ್ಪು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ನಾಳೆ ಲೇಬರ್ ಬರ್ತೀವಿ ಅಂತ ಹೇಳಿದ್ದಾರೆ. ಲೇಬರ್ ಬಂದ ತಕ್ಷಣ ಈ ಉಪ್ಪು ಡ್ರಿಪ್ಪು ಎಲ್ಲನೂ ಹಾಕ್ಸ್ಬಿಟ್ಟು ಪೇಪರ್ ಹಾಕ್ಸ್ಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ಹೊಸ ಅಪ್ಡೇಟ್ ಕೊಡ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ನಂದು ಯೂಟ್ಯೂಬ್ ಚಾನಲ್ ಇದೆ, chamarajanagara Srinidhi real estate ಅಂತ. ನೋಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಶೇರ್ ಮಾಡಿ. Thank you friends.